ಶ್ರೀರಂಗಪಟ್ಟಣ ತಾಲೂಕು ಬೆಳಗ್ಗೆಯಿಂದ ಪ್ರಚಾರ ಮಾಡಿ ಅಬ್ಬರ ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ನನಗೆ ಈ ರೋಡ್ ಶೋನಲ್ಲಿ ಬಂದು ಎಲ್ಲರೂ ಸೇರ್ತಾ ಇದ್ದಾರೆ. ಎಲ್ಲ ಬೆಂಬಲ ಹೆಚ್ಚಾಗಿ ನೀವು ನಮಗೆ ಕೊಡ್ತಾ ಇದ್ದಾರೆ.
ಯಾವ ತರ ಬೆಂಬಲ, ಹೆಂಗೆ ಹೆಂಗೆ ನಿಮ್ಗೆ ವೋಟ್ ಮಾಡ್ತೀವಿ ಅಂತ ಹೇಗೆ ಹೇಳ್ತಿದ್ದಾರೆ ಜನ?
ಅವರು ನಿಮ್ಮನ್ನ ಗೆಲ್ಲಿಸ್ತೀವಿ, ನೀವು ನಮ್ಮ ರೈತರ ಮಗ, ನಮ್ಮ ಕಷ್ಟ ಏನು ಅಂತ ನಿಂಗೆ ಗೊತ್ತಿದೆ, ಅದರ ಬಗ್ಗೆ ಅರಿವಿದೆ, ಗೆಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಇವತ್ತು ಎಲ್ಲೆಲ್ಲಿ ಮಾಡ್ತೀರಿ ಸರ್?
ಇವತ್ತು ಶ್ರೀರಂಗಪಟ್ಟಣ ತಾಲೂಕು ಫುಲ್ಲು ಅರ್ಧ ಭಾಗ ಮಾಡ್ತೀವಿ.
ಈಗ ಪಾಲಳ್ಳಿಗೆ ಬಂದಿದ್ದೀರಿ, ಹೇಗಿತ್ತು ರೆಸ್ಪಾನ್ಸ್?
ಪಾಲಹಳ್ಳಿ ನೀವೇ ನೋಡಿದಿರಿ, ಅದ್ಧೂರಿಯಾಗಿ ಸ್ವಾಗತ ಮಾಡಿದರು. ಪ್ರಚಾರ ಈ ಬಿಸಿಲಲ್ಲೂ ಎಲ್ಲರೂ ನಿಂತ್ಕೊಂಡು ಬಂದು ನಮ್ಮ ಮಾತಾಡಿಸಿ, ನಮ್ಮ ಹೇಳೋದನ್ನ ಕೇಳಿ, ನಿಮ್ಗೆ ಗೆಲ್ಲಿಸ್ತೀವಿ ಹೋಗಿ, ನೀವು ತೊಂದರೆ ಇಲ್ಲ, ನೀವು ಭಯ ಪಡಬೇಡಿ. ಎಲ್ಲರೂ ಬಂದು ಭಯ ಪಡಬೇಡಿ ಭಯ ಪಡಬೇಡಿ ಅಂತ ಹೇಳ್ತಾರೆ. ನಾವು ನೀವು ಇದ್ದಾಗ ಯಾಕೆ ಭಯ ಪಡೋದು ಅಂತ ನಾನು ಹೇಳ್ತಿದ್ದೀನಿ.
ತುಂಬಾ ಬಿಸಿಲಿದೆ, ಬಿಸಿಲಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ, ಏನು ಅನ್ಸುತ್ತೆ?
ನನಗೆ ಖುಷಿ ಅನ್ನಿಸ್ತದೆ, ಯಾಕೆಂದರೆ ಇಲ್ಲಿ ಇಷ್ಟೊಂದು ಪ್ರೀತಿ ತೋರಿಸೋ ಬಿಸಿಲೇ ಕಾಣ್ತಾ ಇಲ್ಲ ನನಗೆ. ಇಷ್ಟು ಜನ ಅದ್ದೂರಿ ನನ್ಗೆ ಕೇಳಿದ್ರು, ನಿಂತ್ಕೊಂಡ್ರೆ ಕಾಲು ನೋವು ಬರಲ್ವಾ? ಕಾಲು ನೋವು ಅನ್ನೋದೇ ಗೊತ್ತಿಲ್ಲ ಅನ್ನಂಗೆ ಆಗಿತ್ತು ನನಗೆ. ಜನ ಪ್ರೀತಿ ತೋರಿಸೋದ್ರಿಂದ ಅವ್ರ ಋಣ ಹೆಂಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನೇನಂದರೆ ಬಿಡದಿವರೆಗೂ ಮೆಟ್ರೋ ಬರ್ತಾಯಿದೆ, ಯಾಕೆ ನಾವು ಮಂಡ್ಯಕ್ಕೆ ತರಬಾರ್ದು? ಶಕ್ತಿ ಮೀರಿ ನಾವು ದುಡಿಯೋಣ, ಕೇಳ್ಕೊಳ್ಳೋಣ. ಇವತ್ತಲ್ಲ ನಾಳೆ ಒಂದ್ಸತಿ ಬೇಡಿಕೆ ಇಟ್ಟರೆ ಒಂದಲ್ಲ ಒಂದಿನ ಸಿಗ್ತದೆ ಅಂತ ನಾನು ಭರವಸೆ ಕೊಡ್ತೀನಿ.
ಜನಗಳಿಗೆ ಅನುಕೂಲ ಆಗುತ್ತೆ.
ಜನಗಳಿಗೆ ಅನುಕೂಲ ಆಗ್ತದೆ. ಬೆಂಗಳೂರು ಮತ್ತು ತುಮಕೂರು ಮಂಡ್ಯಕ್ಕೆ ಓಡಾಡಬೇಕಾದ್ರೆ ಈಸಿ ಆಗ್ತದೆ ಏನಾದ್ರು ತರ್ಬೋದು, ತೊಂದರೆ. ಈಗ ಬಿಡದಿ ಬಂದಮೇಲೆ ಮಂಡ್ಯಕ್ಕೆ ಬರೋದೇನು ತೊಂದರೆ ಇಲ್ಲ. ಈಗ ರೋಡ್ ಇಷ್ಟು ದೊಡ್ಡದಾಯ್ತದೆ ಅಂತಿರಲಿಲ್ಲ, ಆಗ್ತದೆ, ತರ್ಬೋದು. ಮುಂದಿನ ದಿನಗಳು ನಮ್ಮ ಶಕ್ತಿ ಮೀರಿ ದುಡಿಯುತ್ತೆ. ಶ್ರೀರಂಗಪಟ್ಟಣ ತಾಲೂಕು ಬೆಳಗ್ಗೆಯಿಂದ ಪ್ರಚಾರ ಮಾಡಿ ಅಬ್ಬರ ಪ್ರಚಾರ ಮಾಡ್ತಾಯಿದ್ದೀವಿ. ಎಲ್ಲ ನನಗೆ ಈ ರೋಡ್ ಶೋನಲ್ಲಿ ಬಂದು ಎಲ್ಲರೂ ಸೇರ್ತಾ ಇದ್ದಾರೆ. ಎಲ್ಲ ಬೆಂಬಲ ಹೆಚ್ಚಾಗಿ ನೀವು ನಮಗೆ ಕೊಡ್ತಾ ಇದ್ದಾರೆ.
ಯಾವ ತರ ಬೆಂಬಲ, ಹೆಂಗೆ ಹೆಂಗೆ ನಿಮ್ಗೆ ವೋಟ್ ಮಾಡ್ತೀವಿ ಅಂತ ಹೇಗೆ ಹೇಳ್ತಿದ್ದಾರೆ ಜನ?
ಅವರು ನಿಮ್ಮನ್ನ ಗೆಲ್ಲಿಸ್ತೀವಿ, ನೀವು ನಮ್ಮ ರೈತರ ಮಗ, ನಮ್ಮ ಕಷ್ಟ ಏನು ಅಂತ ನಿಂಗೆ ಗೊತ್ತಿದೆ, ಅದರ ಬಗ್ಗೆ ಅರಿವಿದೆ, ಗೆಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಇವತ್ತು ಎಲ್ಲೆಲ್ಲಿ ಮಾಡ್ತೀರಿ ಸರ್?
ಇವತ್ತು ಶ್ರೀರಂಗಪಟ್ಟಣ ತಾಲೂಕು ಫುಲ್ಲು ಅರ್ಧ ಭಾಗ ಮಾಡ್ತೀವಿ.
ಈಗ ಪಾಲಳ್ಳಿಗೆ ಬಂದಿದ್ದೀರಿ, ಹೇಗಿತ್ತು ರೆಸ್ಪಾನ್ಸ್?
ಪಾಲಹಳ್ಳಿ ನೀವೇ ನೋಡಿದಿರಿ, ಅದ್ಧೂರಿಯಾಗಿ ಸ್ವಾಗತ ಮಾಡಿದರು. ಪ್ರಚಾರ ಈ ಬಿಸಿಲಲ್ಲೂ ಎಲ್ಲರೂ ನಿಂತ್ಕೊಂಡು ಬಂದು ನಮ್ಮ ಮಾತಾಡಿಸಿ, ನಮ್ಮ ಹೇಳೋದನ್ನ ಕೇಳಿ, ನಿಮ್ಗೆ ಗೆಲ್ಲಿಸ್ತೀವಿ ಹೋಗಿ, ನೀವು ತೊಂದರೆ ಇಲ್ಲ, ನೀವು ಭಯ ಪಡಬೇಡಿ. ಎಲ್ಲರೂ ಬಂದು ಭಯ ಪಡಬೇಡಿ ಭಯ ಪಡಬೇಡಿ ಅಂತ ಹೇಳ್ತಾರೆ. ನಾವು ನೀವು ಇದ್ದಾಗ ಯಾಕೆ ಭಯ ಪಡೋದು ಅಂತ ನಾನು ಹೇಳ್ತಿದ್ದೀನಿ.
ತುಂಬಾ ಬಿಸಿಲಿದೆ, ಬಿಸಿಲಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ, ಏನು ಅನ್ಸುತ್ತೆ?
ನನಗೆ ಖುಷಿ ಅನ್ನಿಸ್ತದೆ, ಯಾಕೆಂದರೆ ಇಲ್ಲಿ ಇಷ್ಟೊಂದು ಪ್ರೀತಿ ತೋರಿಸೋ ಬಿಸಿಲೇ ಕಾಣ್ತಾ ಇಲ್ಲ ನನಗೆ. ಇಷ್ಟು ಜನ ಅದ್ದೂರಿ ನನ್ಗೆ ಕೇಳಿದ್ರು, ನಿಂತ್ಕೊಂಡ್ರೆ ಕಾಲು ನೋವು ಬರಲ್ವಾ? ಕಾಲು ನೋವು ಅನ್ನೋದೇ ಗೊತ್ತಿಲ್ಲ ಅನ್ನಂಗೆ ಆಗಿತ್ತು ನನಗೆ. ಜನ ಪ್ರೀತಿ ತೋರಿಸೋದ್ರಿಂದ ಅವ್ರ ಋಣ ಹೆಂಗೆ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನೇನಂದರೆ ಬಿಡದಿವರೆಗೂ ಮೆಟ್ರೋ ಬರ್ತಾಯಿದೆ, ಯಾಕೆ ನಾವು ಮಂಡ್ಯಕ್ಕೆ ತರಬಾರ್ದು? ಶಕ್ತಿ ಮೀರಿ ನಾವು ದುಡಿಯೋಣ, ಕೇಳ್ಕೊಳ್ಳೋಣ. ಇವತ್ತಲ್ಲ ನಾಳೆ ಒಂದ್ಸತಿ ಬೇಡಿಕೆ ಇಟ್ಟರೆ ಒಂದಲ್ಲ ಒಂದಿನ ಸಿಗ್ತದೆ ಅಂತ ನಾನು ಭರವಸೆ ಕೊಡ್ತೀನಿ.
ಜನಗಳಿಗೆ ಅನುಕೂಲ ಆಗುತ್ತೆ.
ಜನಗಳಿಗೆ ಅನುಕೂಲ ಆಗ್ತದೆ. ಬೆಂಗಳೂರು ಮತ್ತು ತುಮಕೂರು ಮಂಡ್ಯಕ್ಕೆ ಓಡಾಡಬೇಕಾದ್ರೆ ಈಸಿ ಆಗ್ತದೆ ಏನಾದ್ರು ತರ್ಬೋದು, ತೊಂದರೆ. ಈಗ ಬಿಡದಿ ಬಂದಮೇಲೆ ಮಂಡ್ಯಕ್ಕೆ ಬರೋದೇನು ತೊಂದರೆ ಇಲ್ಲ. ಈಗ ರೋಡ್ ಇಷ್ಟು ದೊಡ್ಡದಾಯ್ತದೆ ಅಂತಿರಲಿಲ್ಲ, ಆಗ್ತದೆ, ತರ್ಬೋದು. ಮುಂದಿನ ದಿನಗಳು ನಮ್ಮ ಶಕ್ತಿ ಮೀರಿ ದುಡಿಯುತ್ತೆ.